Top quality और कंसिस्टेंट परफॉर्मेंस के लिए सिर्फ सिल्वर पंप्स नाम याद रखना।
ಹನಿ ಟ್ರ್ಯಾಪ್ನಲ್ಲಿ ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಇರಬಹುದೇನೋ ಹೀಗಂತ ಸ್ಫೋಟಕ ಹೇಳಿಕೆ ಕೊಟ್ಟದ್ದು ಜೆಡಿಎಸ್ನ ಮಾಜಿ ಶಾಸಕ ಮಂಜುನಾಥ್. ಮಾಗಡಿಯಲ್ಲಿ ಬಾಂಬ್ ಸಿಡಿಸಿದ್ದಾರೆ. ಡಾಕ್ಟರ್ ಬಾಲಕೃಷ್ಣ, ಕುಣಿಗಲ್ ರಂಗನಾಥ್ ಬಿಟ್ಟು ಎಲ್ಲರೂ ಇದ್ದಾರೆ ಅಂದ್ರೆ ಎಲ್ಲರನ್ನೂ Honey Trap ಮಾಡಿದ್ದಾರೆ ಅಂತಿದ್ದಾರೆ. ಡಿ ಕೆ ಸುರೇಶ್ರನ್ನ ಸೋಲಿಸಿದವರನ್ನ ಚಿತ್ ಮಾಡ್ತೀನಿ ಎಂದಿದ್ದಾರೆ, ಲೆಕ್ಕ ಚುಕ್ತಾ ಮಾಡ್ತೀನಿ ಅಂತ ಹೇಳ್ತಿದ್ದಾರೆ. ಯೋಗೇಶ್ವರ್ ಮುನಿರತ್ನ ಪರಿಸ್ಥಿತಿ ಈಗ ಏನಾಗಿದೆ ಅಂತ ಮಾಗಡಿಯಲ್ಲಿ JDS ಮಾಜಿ ಶಾಸಕ ಮಂಜುನಾಥ್ ಹೇಳಿಕೆ ಕೊಟ್ಟಿದ್ದಾರೆ.
ಯಾರ್ಯಾರು ಈ ಕೃತ್ಯಕ್ಕೆ ಬಲಿಯಾಗಿದ್ದಾರೆ ಒಂದು ಭಾಗ, ಯಾರ್ಯಾರು ಈ ಕೃತ್ಯನ ಮಾಡಿಸ್ತಾ ಇದ್ದಾರೆ, ಈ ಬಲೆನ ಬೀಸ್ತಾ ಇದ್ದಾರೆ, ಇದ್ರ ಹಿಂದೆಗಡೆ ಒಂದು ಫ್ಯಾಕ್ಟ್ರಿನೇ ತೆರೆದಿದ್ದಾರೆ ಅಂತೇಳಿ ನಾವ್ಯಾರು ಹೇಳ್ಬೇಕಿಲ್ಲ, ಕಾಂಗ್ರೆಸ್ನವರು ಹೇಳಾಗಿದೆ. ಅಸೆಂಬ್ಲಿಲಿ ಹೇಳಿದ್ದಾರೆ. ಅಸೆಂಬ್ಲಿಲಿ ಹೇಳೋದಕ್ಕಿಂತ ಇನ್ನೇನು ಹೇಳಬೇಕಿದೆ? ಇದರಿಂದ ಯಾರಿದ್ದಾರೆ ತನಿಖೆ ಆಗಬೇಕು, ಇದು ಜಗಜ್ಜಾಹೀರಾಗಬೇಕು, ಇದು ಹೊರಗಡೆ ಬರಬೇಕು. ಇನ್ನೇನು ಎರಡು ಮೂರು ದಿವಸದಲ್ಲಿ ಅವರೇ ಹೇಳ್ತಾರೆ, ಕಾಂಗ್ರೆಸ್ನವ್ರ ಹೆಸರು ಅನೌನ್ಸ್ ಮಾಡ್ಬಿಡ್ತಾರೆ. ಅಲ್ಲಿವರೆಗೂ ದಯಮಾಡಿ ಕಾಯಿ,
ಸರ್,
ಜೇನುಗೂಡು ಫ್ಯಾಕ್ಟ್ರಿ.
ಅಲ್ಲಿ ಕೈರಿ.
ಕಾಂಗ್ರೆಸ್ ಸಚಿವರೇ ಹೇಳ್ತಾರೆ ನಲವತ್ತೆಂಟು ಜನದಷ್ಟು ಜನದ Honey Trap ಮಾಡ್ತಾ ಇದ್ದಾರೆ, ಸಿಡಿ ಮಾಡ್ತಾ ಇದ್ದಾರೆ.
ನಲ್ವತ್ತೇಳು ಜನ ಸಿ ಡಿ ಮಾಡಿಕೊಂಡವ್ರು.
ಸುಮಾರು ನಲವತ್ತೆಂಟು ಜನ ಅಂತ ಅಂದವ್ರೆ. ಎಷ್ಟು ಜನ ಅವರು? ಸುಮಾರು ನಲವತ್ತೆಂಟು ಜನ ಅವರೇ. ಅವ್ರಿಗೆ ಯಾರ್ಯಾರು ಬೇಕು, ಯಾರ್ಯಾರಿಂದ ಅನುಕೂಲ ಆಗಬೇಕು, ಅವ್ರನ್ನ ಇಲ್ಲಿಂದ ಹಳ್ಳಿಯಿಂದ ಡೆಲ್ಲಿ ಗಂಟ ಮಾಡ್ಕೊಂಡವ್ರೆ ಅಂತ ಅವ್ರೆ.
ಅಂದ್ರೆ ಅದು ಅಸ್ತ್ರ ಮಾಡ್ಕೊಬಿಟ್ಟಾರ ಸರ್ ಅದು.
ಅಸ್ತ್ರನೇ ಅವರೇ ಹೇಳೋರಲ್ಲಪ್ಪ, ಅವರೇ ಮನೆಯಲ್ಲೇ ಹೇಳಿದ್ರಲ್ಲ, ನನ್ನ ತಮ್ಮ ಡಿ ಕೆ ಸುರೇಶ್ ಅವ್ರನ್ನ ಸೋಲ್ಸಿರ್ತಕ್ಕಂಥವ್ರಿಗೆ ಲೆಕ್ಕ ಚಿತ್ ಮಾಡ್ತಾ ಇದ್ದೀನಿ ಅಂತ ಹೇಳೋರಲ್ವಾ? ಒಂದು ಯೋಗೇಶ್ ಚಿತ್ ಮಾಡಿದ್ದೀನಿ, ಒಂದು ಮುನ್ರತ್ನ ಚಿತ್ ಮಾಡಿದ್ದೀನಿ, ಇನ್ಯಾರ್ಯಾರು ಚಿತ್ ಮಾಡಬೇಕು ಅಂತ, ಯಾರ್ಯಾರು ಚಿತ್ ಮಾಡಬೇಕು ಮಾಡ್ಕೊಂಬತ್ತವ್ರೆ.
ಯೋಗೇಶ್ವರ್ ಯಾವ ತರ ಯಾವ ರೀತಿ ಚುಕ್ತ ಮಾಡಿದ್ರು ಸರ್? ಟಿಕೆಟ್ ಕೊಟ್ಟು ಗೆಲ್ಸ್ಕೊಂಡ್ ಬಂದಿದಾರಲ್ಲ.
ಅದೇನ ಏನು ಮಾಡೋರೀಗ? ಟಿಕೆಟ್ ಕೊಟ್ಟು ಗೆಲ್ಸವ್ರೆ, ಆಮೇಲೆ ಮಂತ್ರಿ ಮಾಡ ಮಂತ್ರಿ ಮಾಡಿದ್ರಾ ಮಂತ್ರಿ ಮಾಡಿದ್ರಾ ಉಪಮುಖ್ಯಮಂತ್ರಿ ಮಾಡ್ತಾರಾ?
ಕೈ ಕಾಲು ಕಟ್ಟಾಕ ಕೈ ಕಾಲು ಕಟ್ಟಾಕವ್ರೆ.
ಮಾಡ್ತಾರೆ ಅಂದ್ರೆ ಹಾಂ, ಎಲ್ಲರೂ ಇದ್ದೀವಿ. ಕಾಂಗ್ರೆಸ್ನವರು ಇದ್ಮೇಲೆ ಜೆ ಡಿ ಎಸ್ನವರು ಬಿ ಜೆ ಪಿಯವ್ರು ಇರಲ್ವೇ? ಎಲ್ಲರೂ ಇದ್ದೀವಿ. Doctor Ranganath, doctor Balakrishna, doctor Balakrishna ಅಂದ್ರೆ ಗೊತ್ತಾಯ್ತಲ್ಲ, ಅವರಿಬ್ಬರು ಬಿಟ್ಟು ಮಿಕ್ತವರೆಲ್ಲ ಇದ್ದಾರೆ. ಇನ್ನೂರ ಇಪ್ಪತ್ನಾಲ್ಕು ಜನನೂ ಇರ್ಬೋದೇನೋ ಪಾಪ ಅಲ್ಲಿ. ಅವರಿಬ್ರು ಇವ್ರು ನೋಡ್ಕೊಳಕ್ಕೆ ಪಾಪ ನೋಡ್ಕೊಳಕ್ಕೆ ಇಬ್ರು ಡಾಕ್ಟ್ರಲ್ವಾ, ಇಬ್ರು ಡಾಕ್ಟ್ರಲ್ವಾ, ಸ್ವಲ್ಪ ಇಬ್ರು ಡಾಕ್ಟ್ರಲ್ವಾ.
ಅವರಿಬ್ರು ಅವರಿಬ್ರು ಅಂಥವ್ರಲ್ಲ.
ಎಸ್, ಈ ರೀತಿ ಬಾಂಬ್ ಸಿಡಿಸಿದ್ದಾರೆ ಮಾಜಿ ಶಾಸಕ ಮಂಜುನಾಥ್ ಅವರು. ನೇರ ನೇರವಾಗಿ ಆರೋಪ ಮಾಡ್ತಾ ಇರೋದು ಎಲ್ಲಾ ಶಾಸಕರದ್ದು Honey Trap ಮಾಡುವಂತ ಪ್ರಯತ್ನ ಆಗ್ತಾ ಇದೆ, ಇನ್ನೂರ ಇಪ್ಪತ್ನಾಲ್ಕು ಶಾಸಕರು ಇರಬಹುದೇನೋ. ಸದನದಲ್ಲಿ ಮೊನ್ನೆ Honey Trap ಗದ್ದಲ ನಡೀತು, ಈಗ ಅದು ಮುಂದುವರಿತಾ ಇದೆ. ಜೊತೆಗೆ ಈ ಮಧ್ಯೆ ಇಂಥದ್ದೊಂದು ಹೊಸ ಬಾಂಬ್ ಸಿಡಿಸಿದ್ದಾರೆ ಮಾಜಿ ಶಾಸಕ ಮಂಜುನಾಥ್. ಬಾಲಕೃಷ್ಣ, ಕುಣಿಗಲ್ ರಂಗನಾಥ್ ಅವರನ್ನ ಬಿಟ್ಟು ಉಳಿದವರೆಲ್ಲರನ್ನೂ ಕೂಡ ಟ್ರ್ಯಾಪ್ ಮಾಡುವಂತ ಪ್ರಯತ್ನ ಆಗಿದೆಯೇನೋ, ಇದ್ರ ಬಗ್ಗೆ ತನಿಖೆ ಆಗಬೇಕು, ಲೆಕ್ಕ ಚುಕ್ತಾ ಮಾಡ್ತಿದ್ದೀನಿ ಅಂತ ಅವರೇ ಹೇಳ್ತಿದಾರಲ್ಲ ಅಂತ ಮಾಜಿ ಶಾಸಕ ಮಂಜುನಾಥ್ ಹೇಳಿಕೆಯನ್ನ ಕೊಟ್ಟಿದ್ದಾರೆ. ಇದೊಂದು ರೀತಿಯಲ್ಲಿ ಅಸ್ತ್ರ ಆಗ್ಬಿಟ್ಟಿದೆ. ಇನ್ನೇನು ಕೆಲವೇ ದಿನ ಕಾಂಗ್ರೆಸ್ ನಾಯಕರೇ ಯಾರು ಮಾಡ್ತಿದ್ದಾರೆ ಈ ರೀತಿಯಾಗಿ ಅನ್ನೋದನ್ನ ಅವರೇ ಬಹಿರಂಗ ಬೆಳೆಸ್ ಕೊಡಿಸ್ತಾರೆ, ಅಲ್ಲಿವರೆಗೆ ಕಾರಣ ಬಿಡಿ ಅಂತಿದ್ದಾರೆ ಮಂಜುನಾಥ್. ಒಟ್ಟಾರೆ ಈ Honey Trap ವಿಚಾರ ಬಹಳ ದೊಡ್ಡ ಸಂಚಲನ ಕಾರಣ ಆಗಿದೆ. ಇವಾಗ ಇನ್ನಷ್ಟು ಡೀಟೇಲ್ಸ್ ಕೊಡ್ತಾರೆ ನಮ್ಮ ಪ್ರತಿನಿಧಿ ಪ್ರಶಾಂತ್, ಈಗ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, Honey Trap ಗದ್ದಲ ಬಹಳ ದೊಡ್ಡ ಕೋಲಾಹಲ ಎಬ್ಸಿದ್ದನ್ನ ನೋಡಿದ್ವಿ ನಾವು ಸದನದಲ್ಲಿ. ಆದ್ರೆ ಈ ಸದನದ ಹೊರಗೂ ಕೂಡ ಅದು ಮುಂದುವರಿತಾ ಇದೆ. ಈ ಮಾಜಿ ಶಾಸಕ ಮಂಜುನಾಥ್ ಅವರು ಕೊಟ್ಟಂತ ಹೇಳಿಕೆ ಎಲ್ಲಾ ಶಾಸಕರನ್ನು ಟ್ರ್ಯಾಪ್ ಮಾಡ್ತಿದ್ದಾರೆ ಅಂತ ಅನ್ನೋದು ಇದು ಬಹಳ ದೊಡ್ಡದಾದಂತ ಸ್ಫೋಟಕ ಅಂತ, ಇದು ಇನ್ನಷ್ಟು ಸಂಚಲನ ಕಾರಣ ಆಗುತ್ತಾ? ಮಂಜುನಾಥ್ ಏ ಹೇಳ್ತಿರೋದೇನು, ಯಾರನ್ನ ಟಾರ್ಗೆಟ್ ಮಾಡ್ತಿದ್ದಾರೆ, ಏನ್ ಹೇಳೋದಕ್ಕೆ ಪ್ರಯತ್ನಿಸ್ತಾ ಇದ್ದಾರೆ?
ಪ್ರತಿಮಾ, ನಿಜವಾಗ್ಲೂ ಕೂಡ ಈ Honey Trap ವಿಚಾರ ರಾಜ್ಯದಲ್ಲಿ ದೊಡ್ಡ ಮಟ್ಟಿನ ಸಂಚಲನ ಕೂಡ ಮೂಡಿಸಿರುವಂತದ್ದು. ಕೇವಲ ರಾಜ್ಯದಲ್ಲ, ದೇಶಾದ್ಯಂತ ಕೂಡ ಇದೇ ವಿಚಾರ ಸಾಕಷ್ಟು ಚರ್ಚೆ ಆಗ್ತಾ ಇದೆ. ಸದನದಲ್ಲಿ ಸಚಿವರು, ಹಿರಿಯ ಸಚಿವರು ಕೂಡ ಪ್ರಸ್ತಾಪವನ್ನ ಮಾಡಿದ್ರು, ಸಾಕಷ್ಟು ಜನ ಶಾಸಕರುಗಳ Honey Trap ಮಾಡಿದ್ದಾರೆ ಅನ್ನೋಂಥದ್ದು. ಅದರ ಮುಂದುವರೆದ ಭಾಗವಾಗಿ ಕೇವಲ ನಲವತ್ತೆಂಟು ಜನ ಅಲ್ಲ, ಇನ್ನೂರ ಇಪ್ಪತ್ನಾಲ್ಕು ಶಾಸಕರ ಪೈಕಿ ಇನ್ನೂರ ಇಪ್ಪತ್ತೆರಡು ಶಾಸಕರನ್ನು ಕೂಡ Honey Trap ಮಾಡಲಾಗಿದೆ ಅಂತೇಳಿ ಮಾಗಡಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕ, JDS ನ ಮಾಜಿ ಶಾಸಕರಾದಂತಹ ಮಂಜುನಾಥ್ ಅವರು ಈ ಒಂದು ಸ್ಫೋಟಕ ಹೇಳಿಕೆಯನ್ನು ಕೂಡ ಕೊಟ್ಟಿರುವಂತದ್ದು. ತಮ್ಮ ನಿವಾಸದಲ್ಲಿ ಈ ಒಂದು ಪ್ರೆಸ್ ಮೀಟ್ ಅನ್ನ ಕರೆದು ಪರೋಕ್ಷವಾಗಿ ಡಿ ಕೆ ಶಿವಕುಮಾರ್ ವಿರುದ್ಧನೇ ಕೂಡ ಗಂಭೀರವಾದಂತಹ ಆರೋಪವನ್ನ ಮಾಡಿದ್ದಾರೆ. ಮತ್ತೊಂದು ವಿಚಾರವನ್ನು ಕೂಡ ಇದರಲ್ಲಿ ಪ್ರಸ್ತಾಪ ಮಾಡಿರುವಂತದ್ದು, ಕುಣಿಗಲ್ ಶಾಸಕರಾದಂತಹ ಡಾಕ್ಟರ್ ರಂಗನಾಥ್ ಆಗಿರ್ಬೋದು, ಮಾಗಡಿ ಶಾಸಕರಾದ ಎಸ್ ಸಿ ಬಾಲಕೃಷ್ಣ ಅವರನ್ನ ಬಿಟ್ಟು ಉಳಿದಂತೆ ಎಲ್ಲರನ್ನೂ ಕೂಡ ಈ ಒಂದು Honey Trap ಅನ್ನು ಕೂಡ ಮಾಡಲಾಗ್ತಾ ಇದೆ. ಪ್ರಮುಖವಾಗಿ ತನ್ನ ತಮ್ಮನನ್ನ ಸೋಲಿಸಿದವರ ವಿರುದ್ಧ ಕೂಡ Honey Trap ಮಾಡ್ಲಾಗ್ತಾ ಇದೆ. ಇದಕ್ಕೆ ಪಕ್ಷ ಭೇದ ಇಲ್ಲ, ಕಾಂಗ್ರೆಸ್ ಆಗಿರ್ಬೋದು, ಜೆಡಿಎಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಎಲ್ಲಾ ಶಾಸಕರನ್ನು ಕೂಡ Honey Trap ಮಾಡ್ಲಾಗ್ತಿದೆ ಅನ್ನುವಂತ ಒಂದು ಗಂಭೀರ ಆರೋಪವನ್ನ ಮಾಜಿ ಶಾಸಕರಾದಂತ ಮಂಜುನಾಥ್ ಅವರು ಕೂಡ ಮಾಡಿರುವಂತದ್ದು. ಇದು ಕೂಡ ಸಾಕಷ್ಟು ಸಂಚಲನ ಕೂಡ ಕಾರಣ ಆಗಿರುವಂತದ್ದು. Pratima.
Yes, thank you Prashant ತಮ್ಮೆಲ್ಲ ಮಾಹಿತಿಗೆ.